ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಜನಕರಾಯನ ವಂಶಾವಳಿ ಎಂಬ ಎಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಸಿಷ್ಠ ಮಹರ್ಷಿಗಳು ದಶರಥರಾಯನ ಇಕ್ಷ್ವಾಕು ವಂಶಾವಳಿಯನ್ನು ಹೇಳಿ ಶ್ರೀರಾಮಚಂದ್ರನ ಪೂರ್ವಜರು ಎಷ್ಟು ಧರ್ಮನಿಷ್ಠರಾಗಿದ್ದರು, ಸತ್ಯವನ್ನು ಪರಿಪಾಲಿಸುವವರಾಗಿದ್ದರು ಎಂಬುದನ್ನು ಹೇಳಿ ಯೋಗ್ಯನಾದ ವರನಾಗಿರುತ್ತಾನೆ, ಶ್ರೀರಾಮ ಲಕ್ಷ್ಮಣರು ಯೋಗ್ಯರಾಗಿರುತ್ತಾರೆ ಎಂದು ಹೇಳಿ ಜನಕರಾಯನ ಪುತ್ರಿಯರಾದಂತಹ ಸೀತೆ ಹಾಗೂ ಊರ್ಮಿಳೆಯರನ್ನು ಕ್ರಮವಾಗಿ ರಾಮ ಲಕ್ಷ್ಮಣರಿಗೆ ಕೊಡುವಂತೆ ಕೇಳಿಕೊಂಡಿದ್ದಾರೆ. ಪ್ರತಿಯಾಗಿ ಜನಕರಾಯನು ಈ ಅಧ್ಯಾಯದಲ್ಲಿ ತನ್ನ ವಂಶಾವಳಿಯನ್ನು ಹೇಳುತ್ತಿರುವನು. ಆಮೇಲೆ ಶ್ರೀರಾಮನ ವಂಶಾವಳಿಯನ್ನು ಕೇಳಿ ಜನಕ ಮಹಾರಾಜನು ವಸಿಷ್ಠ ಮುನೀಶ್ವರನನ್ನು ಕುರಿತು, ವಸಿಷ್ಠ ಮುನೀಶ್ವರರೇ, ನನ್ನ ವಂಶಾವಳಿಯನ್ನು ಆದಿಯಿಂದ ಹೇಳುತ್ತೇನೆ ಕೇಳಿರಿ. ಲೋಕದಲ್ಲಿ ವಿವಾಹವಾಗುವ ಸಮಯದಲ್ಲಿ ಕೊಡುವವರು ಕೊಳ್ಳುವವರು ಅನ್ಯೋನ್ಯ ಸಂಬಂಧಗಳನ್ನು ತಿಳಿಸಿಟ್ಟುಕೊಳ್ಳಬೇಕು. ಆದ ಕಾರಣ ನನ್ನ ವಂಶವೃತ್ತಾಂತವನ್ನು ಹೇಳುತ್ತೇನೆ. ವಸಿಷ್ಠ ಮುನೀಶ್ವರರೇ, ಪೂರ್ವದಲ್ಲಿ ನಿಮಿ ಎಂಬ ಚಕ್ರವರ್ತಿ ಇದ್ದನು. ಆತನು ಮಹಾಧರ್ಮಾತ್ಮನು, ಮಹಾಬಲವಂತನು. ತನ್ನ ಸಚ್ಚರಿತ್ರೆಗಳಿಂದ ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧನಾದವನು. ನಿಮಿ ಚಕ್ರವರ್ತಿಯ ಕುಮಾರನು ಮೊದಲನೆಯ ಜನಕರಾಯನು. ಜನಕರಾಯನ ಮಗನು ಉದಾವಸು, ಉದಾವಸುವಿನ ಮಗನು ನಂದಿವರ್ಧನ, ನಂದಿವರ್ಧನನ ಮಗನು ಸುಕೇತು, ಸುಕೇತುವಿನ ಮಗನು ದೇವರಾತ, ದೇವರಾತನ ಮಗನು ಬೃಹದ್ರಥ, ಬೃಹದ್ರಥನ ಮಗನು ಮಹಾವೀರ, ಮಹಾವೀರನ ಮಗನು ಧೃತಿಮಾನನೆಂಬುವನು, ಧೃತಿಮಾನನ ಮಗನು ಸುಧೃತಿ ಎಂಬುವನು, ಸುಧೃತಿಯ ಮಗನು ದೃಷ್ಟಕೇತು, ಆತನ ಮಗನು ಹರಿಯಶ್ವ, ಆತನ ಮಗನು ಮರುವೆಂಬುವನು, ಆತನ ಮಗನು ಪ್ರತೀಂಧಕನು, ಆತನ ಮಗನು ಕೀರ್ತಿರಥನು, ಕೀರ್ತಿರಥನ ಮಗನು ದೇವಮೀಢನು, ದೇವಮೀಢನ ಮಗನು ವಿಬುಧನು, ಆತನ ಮಗನು ಮಹೀಧ್ರಕ, ಆತನ ಮಗನು ಕೀರ್ತಿರಾತ, ಕೀರ್ತಿರಾತನ ಮಗನು ಮಹಾರೋಮ, ಆತನ ಮಗನು ಸ್ವರ್ಣರೋಮ, ಸ್ವರ್ಣರೋಮನ ಮಗನು ಹ್ರಸ್ವರೋಮ. ಹ್ರಸ್ವರೋಮನಿಗೆ ಇಬ್ಬರು ಕುಮಾರರು. ಅವರೊಳಗೆ ಜ್ಯೇಷ್ಠ ಪುತ್ರನು ನಾನು ಮತ್ತು ನನ್ನ ತಮ್ಮನು ಕುಶಧ್ವಜನು. ನಮ್ಮ ತಂದೆಯಾದ ಹ್ರಸ್ವರೋಮರಾಯನು ನನಗೆ ಪಟ್ಟಾಭಿಷೇಕವನ್ನು ಮಾಡಿ ಕುಶಧ್ವಜನನ್ನು ನನ್ನ ಕೈಯಲ್ಲಿ ಕೊಟ್ಟು ವನವಾಸಕ್ಕೆ ಹೋಗಿ ಅಲ್ಲಿ ದಿವಂಗತನಾದನು. ನಾನು ರಾಜ್ಯಭಾರವನ್ನು ವಹಿಸಿ ಧರ್ಮದಿಂದ ರಾಜ್ ಪ್ರಜಾ ಪರಿಪಾಲನ ಮಾಡಿಕೊಂಡು ನನ್ನ ತಮ್ಮನಾದ ಕುಶಧ್ವಜನನ್ನು ಸ್ನೇಹಿತನ ಆ ಹಾಗೆ ಸಮ್ಮಾನಿಸಿಕೊಂಡಿದ್ದೆನು.
ಆ ಸಮಯದಲ್ಲಿ ಸಾಂಕಾಶ್ಯಾಧಿಪತಿಯಾದ ಸುಧನ್ವನೆಂಬ ರಾಯನು ನನ್ನ ಕುಮಾರಿಯು ಮಹಾಲಕ್ಷ್ಮಿ ಸ್ವರೂಪಳು ಆದ ಸೀತಾದೇವಿಯನ್ನು ತನಗೆ ಕೊಡಬೇಕೆಂದು ಕೇಳಲು ನಾನು ಕೊಡುವುದಿಲ್ಲವೆಂದು ಹೇಳಿದೆನು. ಸುಧನ್ವನು ನನ್ನ ಕೂಡ ವೈರವನ್ನು ಬೆಳೆಸಿ ಮಿಥಿಲಾ ಪಟ್ಟಣವನ್ನು ಮುತ್ತಿಗೆ ಹಾಕಲು ಸುಧನ್ವನಿಗೂ ನನಗೂ ಯುದ್ಧವಾಯಿತು. ನಾನು ಯುದ್ಧದಲ್ಲಿ ಸುಧನ್ವನನ್ನು ಮುರಿದು ಆತನನ್ನು ಕೊಂದೆನು. ಆಮೇಲೆ ಈ ಕುಶಧ್ವಜನಿಗೆ ಸಾಂಕಾಶ್ಯ ಪಟ್ಟಣದಲ್ಲಿ ಪಟ್ಟವನ್ನು ಕಟ್ಟಿದೆನು. ಈತನು ನನ್ನ ತಮ್ಮನು, ನಾನು ಜ್ಯೇಷ್ಠನು. ನನ್ನ ಹಿರಿಯ ಮಗಳಾದ ಸೀತಾದೇವಿಯನ್ನು ಶ್ರೀರಾಮನಿಗೂ ಎರಡನೆಯ ಮಗಳಾದ ಊರ್ಮಿಳೆಯನ್ನು ಲಕ್ಷ್ಮಣನಿಗೂ ಕೊಡುತ್ತೇನೆ. ಎಲೈ ದಶರಥರಾಯರೇ, ರಾಮಲಕ್ಷ್ಮಣರಿಗೆ ವಿವಾಹಪೂರ್ವಕವಾದ ಗೋದಾನಾದಿ ವ್ರತಗಳನ್ನು, ಪಿತೃವಿನಿಂದ ಆಗತಕ್ಕ ಉತ್ಸವಗಳನ್ನು ಮಾಡಿಸು. ಇಂದಿಗೆ ಮೂರನೆಯ ದಿವಸದಲ್ಲಿ ಉತ್ತರ ನಕ್ಷತ್ರದಲ್ಲಿ ವಿವಾಹವನ್ನು ಮಾಡೋಣ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.